ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ ಯಜುರ್ವೇದ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಆರನೆಯ ಮಂತ್ರವನ್ನು ಗಮನಿಸೋಣ. ಘೃತಾಚ್ಯಸಿ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಎಲ್ಲ ಮಂತ್ರಕ್ಕೂ ವಿಷ್ಣು ದೇವತೆ. 66ನೆಯ ಅಕ್ಷರದವರೆಗೆ ಬ್ರಾಹ್ಮಿ ತ್ರಿಷ್ಟುಪ್ ಛಂದಸ್ಸು, ಮುಂದಕ್ಕೆ ನಿಶ್ಚಿತ್ ತ್ರಿಷ್ಟುಪ್ ಛಂದಸ್ಸು, ಎಲ್ಲಕ್ಕೂ ದೈವತವು ಸ್ವರವಾಗಿದೆ. ಹಿಂದಿನ ಮಂತ್ರಗಳಲ್ಲಿ ವಿವರಿಸಿರುವ ಯಜ್ಞವು ಯಾವ ಯಾವ ಪ್ರಿಯವಾದ ಸುಖವನ್ನು ಸಾಧಿಸಿಕೊಡುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
घृताच्यसि जुहुर्नाम्ना सेदं प्रियेण धाम्ना प्रियगुं सद आसीद। घृताच्यस्युपभृङ्नाम्ना सेदं प्रियेण धाम्ना प्रियगुं सद आसीद। घृताच्यसि ध्रुवा नाम्ना सेदं प्रियेण धाम्ना प्रियगुं सद आसीद। प्रियेण धाम्ना प्रियगुं सद आसीद। ध्रुवा असदन्नृतस्य योनौ ता विष्णो पाहि पाहि यज्ञं पाहि यज्ञपतिं पाहि मां यजन्यम्।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಘೃತಾಚಿ ಹೋಮ ಮಾಡಲು ತುಪ್ಪವನ್ನು ತೆಗೆದುಕೊಳ್ಳುವ ಸಾಧನವು ಹಸಿ ಆಗಿದೆ. ದುಹೂಹು ಹವಿಸ್ಸನ್ನು ಹಾಕಲು ಸಾಧನವಾದ ಅಥವಾ ಸುಖವನ್ನು ಪಡೆಯಲು ಸಾಧನವಾದ ಜುಹು ಸೃಕ್ ಎಂಬ ಯಜ್ಞಪಾತ್ರವು ನಾಮ್ನ ಜುಹು ಎಂಬ ಹೆಸರಿನಿಂದಲೇ ಪ್ರಸಿದ್ಧವಾಗಿದೆ. ಸಾ ಅಂತಹ ಜುಹು ಎಂಬ ಯಜ್ಞಪಾತ್ರವು ಇದಂ ಈ ಪ್ರತ್ಯಕ್ಷವಾದ ಮನೆಯನ್ನು ಪ್ರಿಯೇಣ ಸುಖವನ್ನುಂಟು ಮಾಡಿ ತೃಪ್ತಿಪಡಿಸುವ ಕಮನೀಯವಾದ ಧಾಮ್ನ ಸ್ಥಾನದಿಂದ ಕೂಡಿರುವ ಪ್ರಿಯಂ ಪ್ರೀತಿಯನ್ನು ಉಂಟು ಮಾಡುವ ಸದಹ ಸುಖವನ್ನು ಅನುಭವಿಸಲು ಆಶ್ರಯವಾಗಿರುವ ಮನೆಯನ್ನು ಅಸೀದ ಸರ್ವ ಪ್ರಕಾರದಿಂದಲೂ ಒದಗಿಸಿಕೊಡುತ್ತದೆ.
ಘೃತಾಚಿ ಹೋಮಕ್ರಿಯೆಯ ಮೂಲಕ ಜಲವನ್ನು ಸಂಪಾದಿಸಿಕೊಡುವ ಸಾಧನವು ಅಸಿ ಆಗಿದೆ. ಉಪಭೃತ್ ತನ್ನೊಳಗೆ ಬಂದ ಪದಾರ್ಥಗಳನ್ನು ಧರಿಸುವ ಉಪಭೃತ್ ಎಂಬ ಯಜ್ಞಪಾತ್ರವು ನಾಮ್ನ ಉಪಭೃತ್ ಎಂಬ ಹೆಸರಿನಿಂದಲೇ ಪ್ರಸಿದ್ಧವಾಗಿ ಸಾ ಅಂತಹ ಉಪಭೃತ್ ಎಂಬ ಯಜ್ಞಪಾತ್ರವು ಇದಂ ಈ ಔಷಧಿ ವನಸ್ಪತಿ ಮುಂತಾದವನ್ನು ಪ್ರಿಯೇಣ ಪ್ರೀತಿಕಾರಕವಾದ ಧಾಮ್ನ ಸ್ಥಳದಿಂದ ಕೂಡಿರುವ ಪ್ರಿಯಂ ಆರೋಗ್ಯವನ್ನು ಉಂಟು ಮಾಡಿ ಸುಖ ಸಂಪಾದಕವಾದ ಸದಹ ದುಃಖಗಳನ್ನು ನಾಶ ಮಾಡುವಂತಹ ಔಷಧ ಸೇವನವನ್ನು ಮತ್ತು ಪಥ್ಯ ಸೇವನೆಯನ್ನು ಆಸೀದ ಸರ್ವ ಪ್ರಕಾರದಿಂದಲೂ ಒದಗಿಸಿಕೊಡುತ್ತದೆ. ಘೃತಾಚಿ ಉತ್ತಮ ನಿಯಮಾಚರಣೆಯಿಂದ ಆಯಸ್ಸನ್ನು ನೀಡುವ ಘೃತ ಅಂದರೆ ತುಪ್ಪವನ್ನು ಸಂಪಾದಿಸಿಕೊಡುವ ಸಾಧನವು ಅಸಿ ಆಗಿದೆ. ಧ್ರುವ ಸ್ಥಿರವಾದ ಸುಖಗಳನ್ನು ಪಡೆಯಲು ಸಾಧನವಾದ ವಿದ್ಯೆಯನ್ನು ನೀಡುವ ಧ್ರುವ ಎಂಬ ಯಜ್ಞಪಾತ್ರವು ನಾಮ್ನ ಧ್ರುವ ಎಂಬ ಹೆಸರಿನಿಂದಲೇ ಪ್ರಸಿದ್ಧವಾಗಿ ಸಾ ಅಂತಹ ಧ್ರುವ ಎಂಬ ಯಜ್ಞಪಾತ್ರವು ಇದಂ ಈ ಜೀವನವನ್ನು ಅಂದರೆ ಈ ಜೀವನಕ್ಕೆ ಬೇಕಾದ ಪ್ರಿಯೇಣ ಪ್ರೀತಿಕಾರಕವಾದ ಧಾಮ್ನ ಉತ್ತಮ ಸ್ಥಿತಿಯಿಂದ ಪ್ರಿಯಂ ಆನಂದಕರವಾದ ಸದಹ ವಸ್ತುವನ್ನು ಆಸೀದ ಸರ್ವ ವಿಧದಿಂದಲೂ ಒದಗಿಸಿಕೊಡುತ್ತದೆ. ಪ್ರಿಯೇಣ ಪ್ರೀತಿ ಸಾಧಕವಾದ ಧಾಮ್ನ ಹೃದಯದಿಂದ ಪ್ರಿಯಂ ಪ್ರೀತಿಕರವಾದ ಸದಹ ತಿಳುವಳಿಕೆಯನ್ನು ಉಂಟು ಮಾಡುವ ಉತ್ತಮ ಜ್ಞಾನವನ್ನು ಅಸೀದ ಸರ್ವ ಪ್ರಕಾರದಿಂದಲೂ ಮನುಷ್ಯನು ಹೊಂದುತ್ತಾನೆ. ಆದುದರಿಂದ ಅಂತಹ ಯಜ್ಞಕರ್ಮವನ್ನು ನಿತ್ಯವೂ ಆಚರಿಸಬೇಕು. ಧ್ರುವ ನಿಶ್ಚಲವಾದ ವಸ್ತುಗಳು ಅಸದನ್ ಉಂಟಾಗುವವು. ಋತಸ್ಯ ಶುದ್ಧವೂ ಸತ್ಯವೂ ಆದ ಯೋನೌ ಯಜ್ಞದಲ್ಲಿ ತಾ ಆ ವಸ್ತುಗಳನ್ನು ವಿಷ್ಣು ವ್ಯಾಪಕನಾದ ಈಶ್ವರನೇ ಪಾಹಿ ರಕ್ಷಿಸು. ಯಜ್ಞಂ ಪೂರ್ವೋಕ್ತವಾದ ತ್ರಿವಿಧ ಯಜ್ಞವನ್ನು ಪಾಹಿ ರಕ್ಷಿಸು. ಯಜ್ಞಪತಿಂ ಯಜ್ಞಪಾಲಕನಾದ ಯಜಮಾನನನ್ನು ಪಾಹಿ ರಕ್ಷಿಸು. ಮಾಂ ಹೋತೃ ಅಧ್ವರ್ಯು ಉದ್ಗಾತೃ ಅಥವಾ ಬ್ರಹ್ಮ ಆಗಿರುವ ನನ್ನನ್ನು ಯಜ್ಞನ್ಯಂ ಯಜ್ಞವನ್ನು ಸಂಪನ್ನಗೊಳಿಸುವವನಾದ ಯಜಮಾನ ಮುಂತಾದವನನ್ನು ಪಾಹಿ ರಕ್ಷಿಸು. ಈ ರೀತಿಯಾಗಿ ಯಜ್ಞವು ಯಾವ ಯಾವ ಪ್ರಿಯವಾದ ಸುಖವನ್ನು ಸಾಧಿಸಿಕೊಡುತ್ತಿದೆ ಎಂದು ಹೇಳುವ ಈ ಮಂತ್ರದ ಭಾವಾರ್ಥವು ಹೀಗಿರುವುದು.
ಇದರ ಹಿಂದಿನ ಮಂತ್ರದಲ್ಲಿ ವಸುಗಳು, ರುದ್ರರು ಮತ್ತು ಆದಿತ್ಯರು ಇವರಿಂದ ಸಿದ್ಧಿಸುತ್ತದೆ ಎಂದು ಹೇಳಲಾದ ಯಜ್ಞವು ವಾಯು ಮತ್ತು ಜಲವನ್ನು ಶುದ್ಧಿ ಮಾಡುವುದರ ಮೂಲಕ ಎಲ್ಲ ಸ್ಥಾನಗಳನ್ನು ಮತ್ತು ಎಲ್ಲ ಪದಾರ್ಥಗಳನ್ನು ಪ್ರೀತಿಕರವಾದವುಗಳನ್ನಾಗಿಯೂ ನಿಶ್ಚಲ ಸುಖ ಸಾಧಕವಾದವುಗಳನ್ನಾಗಿಯೂ ಜ್ಞಾನವರ್ಧಕವಾದವುಗಳನ್ನಾಗಿಯೂ ಮಾಡುತ್ತದೆ. ಅಂತಹ ಸ್ಥಾನ ಮತ್ತು ಪದಾರ್ಥಗಳನ್ನು ಅಭಿವೃದ್ಧಿಗೊಳಿಸಿ ರಕ್ಷಿಸಲು ವ್ಯಾಪಕನಾದ ಈಶ್ವರನ ಪ್ರಾರ್ಥನೆಯನ್ನು ಮಾಡಿ ಎಲ್ಲ ಮನುಷ್ಯರು ಉತ್ತಮವಾದ ಪುರುಷ ಪ್ರಯತ್ನವನ್ನು ಮಾಡಬೇಕು. ಇಲ್ಲಿ ಗಮನಿಸಿದರೆ ಈಶ್ವರನ ಪ್ರಾರ್ಥನೆಯನ್ನೂ ಮಾಡಬೇಕು, ಹಾಗೆಯೇ ನಮ್ಮ ಪುರುಷ ಪ್ರಯತ್ನವನ್ನು ಮಾಡಬೇಕು. ಆ ಮೂಲಕವಾಗಿಯೇ ಪದಾರ್ಥಗಳನ್ನು ಅಭಿವೃದ್ಧಿಗೊಳಿಸಿ ರಕ್ಷಿಸಲು ಸಾಧ್ಯವಾಗುತ್ತದೆ. ಈ ಕಾರಣದಿಂದಾಗಿಯೇ ನಾವು ಯಜ್ಞವನ್ನು ಆಚರಿಸುತ್ತಾ ವಾಯು ಮತ್ತು ಜಲವನ್ನು ಶುದ್ಧಿ ಮಾಡುವುದರ ಮೂಲಕವೇ ಪದಾರ್ಥಗಳನ್ನು ಪ್ರೀತಿಕರವಾದವುಗಳನ್ನಾಗಿ ಮಾಡಿಕೊಂಡು ಅದರಿಂದ ನಿಶ್ಚಲ ಸುಖವನ್ನು ಪಡೆದು ಸಮೃದ್ಧಿಯಿಂದ ಸುಖವಾಗಿ ಬದುಕಬಹುದಾಗಿದೆ ಎಂಬುದು ಈ ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.